ಕಿತ್ತೂರು ರಾಣಿ ಚೆನ್ನಮ್ಮ. ಭಾರತದ ಸ್ವತಂತ್ರ ಹೋರಾಟದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ವಹಿಸಿದ ಪಾತ್ರ ಅಮೋಘ. ಚೆನ್ನಮ್ಮ ಕಾಗತಿ ಎಂಬಲ್ಲಿನ ಧೂಳಪ್ಪ ದೇಸಾಯಿಯ ಮಗಳು. ಇವಳ ಮದುವೆ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಕಿತ್ತೂರು ಸಂಸ್ಥಾನವನ್ನು ಆಳುತ್ತಿದ್ದ ಮಲ್ಲಸರ್ಜನೊಂದಿಗೆ ಆಯಿತು. ಕಿತ್ತೂರಿಗೆ ಒಂದು ಕಡೆ ಮರಾಠರು, ಇನ್ನೊಂದು ಕಡೆ ಟಿಪ್ಪುವಿನಂತಹ ಶತ್ರುಗಳಿದ್ದರು. ಕಿತ್ತೂರಿನ ಪ್ರಗತಿಗಾಗಿ ಚೆನ್ನಮ್ಮ ಗಂಡನೊಂದಿಗೆ ರಾಜ್ಯಭಾರದ ಹೊಣೆಯನ್ನು ಹೊತ್ತಳು. ಆದರೆ ಮಲ್ಲಪ್ಪ ಶೆಟ್ಟಿ ಮತ್ತು ವೆಂಕಟರಾಯ ಎಂಬ ಇಬ್ಬರು ಚೆನ್ನಮ್ಮನ ಹೇಡಿಗೆ ಸಹಿಸದಾದರು. ಅವರ ವಂಚನೆಯಿಂದ ಮಲ್ಲಸರ್ಜ ಮರಾಠರ ಬಾಜಿರಾಯನಿಗೆ ಸೆರೆ ಸಿಕ್ಕನು. ಮಲ್ಲಸರ್ಜ ಸೆರೆಮನೆಯಲ್ಲಿ ಸರಿಯಾಗಿ ಅನ್ನ ನೀರು ಸಿಗದೆ ತೀರಿಕೊಂಡನು. ಮಲ್ಲಸರ್ಜನ ಮಗ ಶಿವಲಿಂಗ ರುದ್ರಸರ್ಜ ಪಟ್ಟವೇರಿದರೂ ಆಡಳಿತ ನೈಪುಣ್ಯತೆ ಇರಲಿಲ್ಲ. ಇವನು ಕ್ಷಯರೋಗ ಪೀಡಿತನಾಗಿ ತೀರಿಕೊಂಡನು. ಚೆನ್ನಮ್ಮ ಕಿತ್ತೂರಿನ ಆಡಳಿತವನ್ನು ವಹಿಸಿಕೊಂಡಳು. ಬ್ರಿಟಿಷರು ಕಿತ್ತೂರಿನ ಮೇಲೆ ಯುದ್ಧ ಸಾರಿದರು. ಬ್ರಿಟಿಷ್ ಸೇನಾನಿ ಥ್ಯಾಕರೆಯೊಂದಿಗೆ ನಡೆದ ಯುದ್ಧದಲ್ಲಿ ಚೆನ್ನಮ್ಮ ಗೆದ್ದಳು. ಆದರೆ ಬ್ರಿಟಿಷರು ಸುಮ್ಮನೆ ಕೂರಲಿಲ್ಲ. ಮಲ್ಲಪ್ಪ ಶೆಟ್ಟಿ ಮತ್ತು ವೆಂಕಟರಾಯರಿಗೆ ಅಧಿಕಾರದ ಆಸೆ ಹುಟ್ಟಿಸಿದರು. ಇವರು ಕಿತ್ತೂರಿನ ಎಲ್ಲ ವಿಷಯಗಳನ್ನು ಆಂಗ್ಲರಿಗೆ ಮುಟ್ಟಿಸುತ್ತಿದ್ದರು. 1824ರಲ್ಲಿ ಬ್ರಿಟಿಷರು ಮತ್ತೊಮ್ಮೆ ಕಿತ್ತೂರಿನ ಮೇಲೆ ಯುದ್ಧ ಮಾಡಿದರು. ಚೆನ್ನಮ್ಮ ಯುದ್ಧದಲ್ಲಿ ಸೋತು ಬ್ರಿಟಿಷರ ಸೆರೆಯಾಳಾದಳು. ಚೆನ್ನಮ್ಮನಿಗೆ ಆಪ್ತರಾಗಿದ್ದ ರಾಯಣ್ಣ, ವಾಲಪ್ಪ ಮೊದಲಾದವರು ಸೈನ್ಯ ಕಟ್ಟಿ ಬ್ರಿಟಿಷರನ್ನ ಈ ನೆಲದಿಂದ ಓಡಿಸುತ್ತಾರೆ ಎಂಬ ವಿಶ್ವಾಸದಿಂದ ಚೆನ್ನಮ್ಮ ಸೆರೆಮನೆಯಲ್ಲಿದ್ದಳು. ಆದರೆ ಅವಳ ಆಸೆ ಈಡೇರಲಿಲ್ಲ. 1830ರ ಫೆಬ್ರವರಿಯಲ್ಲಿ ಚೆನ್ನಮ್ಮ ಸೆರೆಮನೆಯಲ್ಲಿಯೇ ತೀರಿಕೊಂಡಳು.